Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ವ್ಲಾಗ್ ಮಾಡ್ತಾ ಇರೋ ಕಾರಣ ಏನಂದರೆ, ನಾವೆಲ್ಲ ಕೇರಳಕ್ಕೆ ಬಂದಿದ್ದೀವಿ. ನಾನು, ನಮ್ಮ ಮಾವ, ಅತ್ತೆ, ನನ್ನ ಗಂಡ, ನನ್ನ ಪಾಪು ಎಲ್ಲ ಕೇರಳಕ್ಕೆ ಬಂದಿದ್ದೀವಿ. ಯಾಕೆ ಬಂದಿದ್ದೀವಿ ಅಂದರೆ, ನಮ್ಮ ಅತ್ತೆ ಇದ್ದಾರಲ್ಲ, ನಮ್ಮ ಅತ್ತೆಯವ್ರ ಅಕ್ಕನ ಮನೆಗೆ ಬಂದಿದ್ದೀವಿ. ಸೊ ಹಾಗಾಗಿ ಮನೆಯೆಲ್ಲ ಹೇಗುಂಟು ಅಂತ ಎಲ್ಲ ತೋರಿಸ್ಕೊಡ್ತೀನಿ ಬನ್ನಿ. ಫ್ರೆಂಡ್ಸ್, ಇದು ಸೀಟ್ ಔಟ್. ರೂಮ್ ತೋರಿಸ್ತೀನಿ ಬರ್ರಿ. ಇನ್ನೂ ಒಂದು ರೂಮ್ ಉಂಟು, ಬಟ್ ಕಿಚನ್ ತೋರಿಸ್ಕೊಂಡು ಆಮೇಲೆ ಆ ರೂಮ್ ತೋರಿಸ್ತೀನಿ ಬರ್ರಿ. ಇಲ್ಲಿ ಹಿಂದ್ಗಡೆ ಹೋಗೋದು, ವಾಶ್ರೂಮ್, ಬಾತ್ರೂಮ್ ಎಲ್ಲ ಹಿಂದ್ಗಡೆ ಉಂಟು, ಹಿಂದ್ಗಡೆ ಹೋಗೋದು. ಮತ್ತು ಇಲ್ಲಿ ಒಳಗಡೆ ಇನ್ನೂ ಒಂದು ಬಾತ್ರೂಮ್ ಉಂಟು, ಅದನ್ನು ನಾನು ತೋರಿಸ್ಕೊಡ್ತೀನಿ. ಇಲ್ಲಿ ಮೇಲೆ ಮೆಟ್ಲು ಹೋಗೋದು, ಬಟ್ ಹೋಗೋಕ್ಕಾಗಲ್ಲ, ಯಾಕಂದರೆ ಮೇಲ್ಗಡೆ ಇನ್ನೂ ಕಟ್ಟಲಿಲ್ಲ, ಅದಕ್ಕೋಸ್ಕರ ಮೇಲೆ ಹೋಗೋಕ್ಕಾಗಲ್ಲ. ಇನ್ನೊಂದು ರೂಮ್ ತೋರಿಸ್ತೀನಿ. ಎರಡು ಬೆಡ್ರೂಮ್ ಇದೆ, ಒಂದು ಹಾಲ್, ಒಂದು ಕಿಚನ್, ಒಂದು ಬಾತ್ರೂಮ್. ಫಿಕ್ಸ್ ಮಾಡಲಿಲ್ಲ, ಫಿಕ್ಸ್ ಮಾಡಬೇಕು. ಇದು ಮನೆ ತುಂಬ ಚೆನ್ನಾಗುಂಟು ಫ್ರೆಂಡ್ಸ್. 14 ಲಕ್ಷ. ಅಡುಗೆ ಎಲ್ಲಿ ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ಬರ್ರಿ. ನಾಳೆ ಅಡುಗೆ ಎಲ್ಲಿ ಮಾಡ್ತಾರೆ ಅಂತ ನಾನು ತೋರಿಸ್ಕೊಡ್ತೀನಿ ಬರ್ರಿ. ಇದು ಹಾಲು ಊಟ ಮಾಡೋಕ್ಕೆ.
ಫ್ರೆಂಡ್ಸ್, ಇಲ್ಲಿ ನಾಳೆ ಊಟಕ್ಕೆ ಫುಲ್ಲು ಪೆಂಡೋಲ್ ಎಲ್ಲ ಹಾಕಿದ್ದಾರೆ. ಊಟ ಮಾಡೋದು ನಾಳೆ. 1 ಕ್ವಿಂಟಲ್ ಚಿಕನ್ ಫ್ರೆಂಡ್ಸ್ ತಂದಿರೋದು. ಅಲ್ಲಿ ನೋಡಿ, ಅದೇ ಅಲ್ಲಿ ನಾಳೆ ಅಡುಗೆ ಮಾಡೋದು. ನಾಳೆ ಏನೇನಾಗ್ತದೆ ಎಲ್ಲ. ಫ್ರೆಂಡ್ಸ್, ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊರಗಡೆ ಏನೆಲ್ಲ ಮಾಡೋರೆಲ್ಲ ತೋರಿಸ್ಕೊಡ್ತೀನಿ. ಇಲ್ಲಿ ಗೃಹ ಪ್ರವೇಶಕ್ಕೆ ಕೇರಳದಲ್ಲಿ ಯಾರೂ ಗಿಫ್ಟ್ ಕೊಡಲ್ಲ, ದುಡ್ಡು ಕೊಡ್ತಾರೆ. ಅಲ್ಲಿ ನಿಂತಿದ್ದಾರಲ್ಲ, ಅವರು 5,000 ಕೊಟ್ಟರು, ನಮ್ಮ ಅತ್ತೆ 5,000 ಕೊಟ್ಟರು, ಮತ್ತೊಬ್ಬರು 80,000 ಕೊಟ್ಟರು. ಇಲ್ಲಿ ಆ ಥರದ್ದೇ ಅಂತೆ. ಇನ್ನೂ 200 ಜನ ಕೊಡಬೇಕು, ಅವ್ರು ಯಾರೂ ಬಂದಿಲ್ಲ. ಇನ್ನು ಒಂದು ವಾರ ಟೈಮ್ ಕೊಡ್ತಾರೆ, ಅವ್ರು ಆಮೇಲೆ ಬಂದು ಕೊಡ್ತಾರೆ. ಒಟ್ಟು ಟೋಟಲ್ ಅಮೌಂಟ್ 4.5 ಲಕ್ಷ ಆಗಿದೆ ಅಂತೆ. ಫ್ರೆಂಡ್ಸ್, ನಾವು ಬೀಚಿಗೆ ಬಂದಿದ್ದೀವಿ. ಹೇಗುಂಟು ಅಂತ ಎಲ್ಲ ತೋರಿಸ್ಕೊಡ್ತೀನಿ.
Ishan, Cookie, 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 cookie. ಶಕೆಲ ಮಗ. ಹಾ, ಬರ್ರಿ. ಅಮ್ಮ, ಬಿಡ್ತಿದ್ರಿ ಹೆಂಗೆ? ಹಾಯ್, ಬಿಸಿ ಐತಲ್ಲ. ಅಪ್ಪ, ಇದ್ಲ ಬರ್ರಿ. ಈಶಾನ ಅಪ್ಪ, ಅಲ್ಲೇ ಜೋರ ಬಂತು. ಅವರೆಲ್ಲ ವರ್ಸ್.
ಇವರೊಬ್ರು.
ಓ.
ಯಾಕೆ ಯಾಕೆ? ಅಲ್ಲಡ ಹೂವ. ಚುಪ್. ಇಲ್ಲ, ನೀರ್ ನೋಡು.
ಒಡನ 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 ಒಡನ.
ಇವ ನೋಡೋದು ಯಾವಾಗ? ಡ್ಯಾನ್ಸ್ ಮಾಡು, ಡ್ಯಾನ್ಸ್ ಮಾಡಿ, ಇಲ್ಲಿ ಡ್ಯಾನ್ಸ್ ಮಾಡು. ನಿನ್ ನೋಡ ಆಡ್ತಾರ ನೋಡು. ಕಾಲ್ಚನೆಲ್ಲ ಹೋಗ್ತಾರೆ ಕೈಯಿಂದ ಬಾ.
ಯಾಕೆ?
ಕಾಲ್ಚನ್ ಕಪ್ಪಾಗ್ತದೆ. ಯಾಕೆ ನೀರು ಬಾಟ್ಲಿ?
ಬಾ.